ಮಹಾರಾಷ್ಟ್ರದ ರತ್ನಗಿರಿಯ ಅಂಬೇವಾಡೆ ಗ್ರಾಮದಲ್ಲಿ ದೇವರಂತೆ ಜನಿಸಿದರು ಭೀಮಾಬಾಯಿ ಗರ್ಭದಲ್ಲಿ. ಮಹಾರಾಷ್ಟ್ರದ ರತ್ನಗಿರಿಯ ಅಂಬೇವಾಡೆ ಗ್ರಾಮದಲ್ಲಿ ದೇವರಂತೆ ಜನಿಸಿದರು ಭೀಮಾಬಾಯಿ ಗರ್ಭದಲ್ಲಿ. ಬಾಬಾ ಸಾಹೇಬರು,
ಬಾಬಾ ಸಾಹೇಬರು,
ಕೆಚ್ಚದೆ ಮಹಾಶೂರರು,
ಕೆಚ್ಚದೆ ಮಹಾಶೂರರು.
ಬಾಲ್ಯ ವಯಸ್ಸಿನಲ್ಲಿ ಬೆಂಕಿ ಬರೆಯ ಕಂಡರು, ಭಾರತಕ್ಕೆ ರತ್ನವಾಗಿ ಬೆಳಕು ತಂದರು.
ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಜೈ ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ, ಬಹುಜನ ಹಿತಾಯ ಶರಣಂ ಗಚ್ಛಾಮಿ. ಶರಣು ಶರಣಾರ್ಥಿ.
ಬಾಲ್ಯ ವಯಸ್ಸಿನಲ್ಲಿ ಬೆಂಕಿ ಬರೆಯ ಕಂಡರು, ಭಾರತಕ್ಕೆ ರತ್ನವಾಗಿ ಬೆಳಕು ತಂದರು. ಎತ್ತಿನ ಗಾಡಿಯಲ್ಲಿ ಕುಳಿತು ಮಾನ ಹೋದರು, ಭೀಮ ಖಡ್ಗ ಮಸೆದು ಭವ್ಯ ಕೀರ್ತಿ ತಂದರು. ಸಂವಿಧಾನ ರಚಿಸಿ ನಮ್ಮ ಅಗಲಿ ಹೋದರು, ಸಂವಿಧಾನ ರಚಿಸಿ ನಮ್ಮ ಅಗಲಿ ಹೋದರು. ಇತಿಹಾಸಕ್ಕೆ ಮರೆಯದ ಮಾಣಿಕ್ಯವಾದರು ಬಾಬಾ ಸಾಹೇಬರು,
ಬಾಬಾ ಸಾಹೇಬರು,
ಕೆಚ್ಚದೆ ಮಹಾಶೂರರು,
ಕೆಚ್ಚದೆ ಮಹಾಶೂರರು.
ಮಹಾರಾಷ್ಟ್ರದ ರತ್ನಗಿರಿಯ ಅಂಬೇವಾಡೆ ಗ್ರಾಮದಲ್ಲಿ ದೇವರಂತೆ ಜನಿಸಿದರು ಭೀಮಾಬಾಯಿ ಗರ್ಭದಲ್ಲಿ.
ಜೀವಗಟ್ಟಿ ಹಿಡಿದು ಜೀವಮಾನ ಕಳೆದರು, ನೊಂದ ಜೀವಗಳಿಗೆ ದಾರಿ ದೀಪವಾದರು. ಜೀವಗಟ್ಟಿ ಹಿಡಿದು ಜೀವಮಾನ ಕಳೆದರು, ನೊಂದ ಜೀವಗಳಿಗೆ ದಾರಿ ದೀಪವಾದರು. ಸಾರಿ ಸಾರಿ ಬೌದ್ಧ ಧರ್ಮ ಒಂದೇ ಎಂದರು, ಸಾವಿನಲ್ಲೂ ಸಮಾನತೆಯ ಕನಸು ಕಂಡರು. ಭೇದ ಭಾವ ತೊರೆದು ಸುಟ್ಟು ಭಸ್ಮವಾಗಲಿ, ಭೇದ ಭಾವ ತೊರೆದು ಸುಟ್ಟು ಭಸ್ಮವಾಗಲಿ. ಬುದ್ಧ ಬಸವ ಅಂಬೇಡ್ಕರ್ ಜ್ಯೋತಿ ಬೆಳಗಲಿ. ಬಾಬಾ ಸಾಹೇಬರು,
ಬಾಬಾ ಸಾಹೇಬರು,
ಕೆಚ್ಚದೆ ಮಹಾಶೂರರು,
ಕೆಚ್ಚೆದೆ ಮಹಾಶೂರರು.
ಮಹಾರಾಷ್ಟ್ರದ ರತ್ನಗಿರಿಯ ಅಂಬೇವಾಡೆ ಗ್ರಾಮದಲ್ಲಿ.
Bharat Ratna Dr BR Ambedkar ಸಂವಿಧಾನ ಶಿಲ್ಪಿ ಮಹಾನ್ ಪುರುಷರಿಗೂ ಜೈ. ಇವತ್ತಿನ ದಿನ ಸಿದ್ದಘಟ್ಟ ಗ್ರಾಮದ Dr BR Ambedkar ಪುತ್ಥಳಿ ಹತ್ತಿರ ನಮ್ಮ ಗ್ರಾಮದ ಹಿರಿಯ ಮುಖಂಡರು ಹಾಗೂ ಕುಳುಮಲ್ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಸದಸ್ಯರುಗಳು ಮತ್ತು ಬಾಲಕ ಉಪಾಧ್ಯಾಯರು ಹಾಗೂ ಪ್ರಮುಖ ನಾಗರಿಕರು ಮತ್ತು ಬಾಲಕ ಮತ್ತು ಬಾಲಕಿಯರೆಲ್ಲರೂ ಹಾಜರಾಗಿ ಆ ಭವ್ಯ ಮಹಾಪುರುಷ ಸಂವಿಧಾನ ಶಿಲ್ಪಿ ಭಾರತ ರತ್ನ ಬಾಬಾ BR Ambedkar ಅವರ ಭಾವಚಿತ್ರಕ್ಕೆ ನಮನ ಅರ್ಪಿಸುತ್ತ ಸಲುವಾಗಿ ನಾವೆಲ್ಲರೂ ಇವತ್ತು ಒಂದು ಈ ಮಹಾ ಒಂದು ಹಬ್ಬದ ಸ್ಮರಣೆ ನಾವು ಮಾಡಿಕೊಂಡು ಅವರ ನಾಮಸ್ಮರಣೆಯನ್ನು ಮಾಡಬೇಕು. ಅವರು ಮಹಾರಾಷ್ಟ್ರದಲ್ಲಿ ಜನಿಸಿದರು. ಅವರು 1950ರಲ್ಲಿ ನಮ್ಮ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಕ್ಯಾಬಿನೆಟ್ ಅಂದ್ರೆ ಮಂತ್ರಿಮಂಡಲದಲ್ಲಿ ಕಾನೂನು ಮಂತ್ರಿಯಾಗಿ ಆಯ್ಕೆಯಾದರು. ಆಗ ಅವರು ರವೀಂದ್ರನಾಥ್ ಠಾಗೂರ್, ಜವಾಹರ್ಲಾಲ್ ನೆಹರು ಅವರಿಗೆ ಸಂವಿಧಾನವನ್ನು ರಚನೆ ಮಾಡಬೇಕೆಂದು ಹಾಗೆ ಈ ರಚನೆ ಮಾಡಬೇಕೆಂದು ಕೋರಿದರು. ಆಗ ಮಹಾಪುರುಷರಾದಂಥ Dr BR Ambedkar ಅವರು ಪಾಶ್ಚಿಮಾತ್ಯ ದೇಶಗಳಲ್ಲಿ ಉನ್ನತ ಮಟ್ಟದ ವಿದ್ಯಾಭ್ಯಾಸವನ್ನು ಮಾಡಿ ದೀನ ದಲಿತರ ಸಲುವಾಗಿ ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡಲು ಆಗಿನ ಕಾಲದಲ್ಲಿ ದೀನ ದಲಿತರನ್ನು ಮತ್ತು ಅಲ್ಪಸಂಖ್ಯಾತರನ್ನು ಕೆರೆ ಬಾವಿಗಳ ಹತ್ರ, ದೇವಸ್ಥಾನಗಳ ಹತ್ರ, ಮಸೀದಿಗಳ ಹತ್ರ ಯಾರು ಅವರಲ್ಲಿ ಪ್ರವೇಶ ಮಾಡುತ್ತಿರಲಿಲ್ಲ. ಅಂತ ಮಹಾಭಾವನವನ್ನು 1951ರಲ್ಲಿ ಭಾರತದ ನಮ್ಮ ದೇಶದ ಕಾನೂನು ಮಂತ್ರಿಯಾಗಿ ಸಂವಿಧಾನವನ್ನು ರಚನೆ ಮಾಡಿ ಕ್ಯಾಬಿನೆಟ್ ಅಂದ್ರೆ ಮಂತ್ರಿಮಂಡಲದಲ್ಲಿ ಒಪ್ಪಿಸಿದರು. ಆ ರೀತಿಯಾಗಿ ಅವರು ನಮಗೆ ಇವಾಗ ಅವರು ಹಾಕಿಕೊಟ್ಟಿರುವ ಬುನಾದಿಯಲ್ಲಿ ನಾವು ಅವರ ಸೇವೆಯನ್ನು, ಅವರ ಸ್ಮರಣೆಯನ್ನು ಮಾಡಬೇಕು. ಯಾವ ರೀತಿ ನಮಗೆ ಪ್ರಜಾಪ್ರಭುತ್ವ ಬಂತು, A sovereign democratic republic day ಅಂತ ಹೇಳಿದ್ರು. When the world sleeps, India will awake to life and freedom. The Indian peoples are suffering from poverty and ignorance and inequality of the opportunity ಅಂತ ಹೇಳಿದ್ರು. ಆ ರೀತಿಯಾಗಿ ಆ ಮಹಾನುಭಾವರು ಅಲ್ಪಸಂಖ್ಯಾತರಿಗೆ, ದೀನ ದಲಿತರಿಗೆ ಅಸ್ಪೃಶ್ಯತೆ ಅಂದ್ರೆ ಮನೆ ಬಾಗಿಲ ಹತ್ರ ಬರ್ಸ್ತಾ ಇಲ್ಲ, ದೇವಸ್ಥಾನದ ಹತ್ರ ಬರ್ಸ್ತಾ ಇಲ್ಲ, ಕೆರೆಗಳ ಕುಡ್ಡುಗಳ ಹತ್ರ ಬರ್ಸ್ತಾ ಇಲ್ಲ, ಮಸೀದಿಗಳಿಗೆ ಬರ್ಸ್ತಾ ಇಲ್ಲ. ಇದೆಲ್ಲ ನಮ್ಮವರು ಪೂರ್ವಿಕರು ನಿಷೇಧ ಮಾಡಿದ್ರು. ಅದನ್ನು ಸಂಪೂರ್ಣವಾಗಿ ತ್ಯಜಿಸ್ಬಿಟ್ಟು ಕಾನೂನನ್ನು, ಸಂವಿಧಾನದಲ್ಲಿ ನಮಗೆ ಯಾವ ಕಾನೂನುಗಳು ಬೇಕೋ ಮೂಲಭೂತವಾದ ಹಕ್ಕುಗಳನ್ನು ನಮಗೆ ರಚನೆ ಮಾಡಿಕೊಟ್ರು. ಅವರನ್ನು ನಾವು ಇವತ್ತು ಅವರು ಹಾಕಿಕೊಟ್ಟಿರುವ ಬುನಾದಿಯನ್ನು ಸಂವಿಧಾನವು, ಸರ್ಕಾರ, ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಇವೆಲ್ಲವೂ ನಾವು ಇನ್ಸ್ಟಿಟ್ಯೂಷನಲ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ರಚಿಸುವ ನಡೀತಾ ಇದೆ. ಆದ್ರಿಂದ ನಾವೆಲ್ಲರೂ ಅವರ ಕಾನೂನಿನ ಪ್ರಕಾರ ನಾವು ಎಲ್ಲರೂ ಸರಿಸಮಾನರು, all are equal in the socialism society ಅಂದ್ರು. ಆದ್ರಿಂದ ಎಲ್ಲರಿಗೂ ಬದುಕುವ ಹಕ್ಕಿದೆ, ಸಮಾನತೆ ಹಕ್ಕಿದೆ, ವಾಕ್ ಸ್ವಾತಂತ್ರ್ಯವಿದೆ, ಧಾರ್ಮಿಕ ಹಕ್ಕು ಇದೆ, ಎಲ್ಲಾದ್ರೂ ನೀವು ಜೀವಿಸಬಹುದು. ವ್ಯಕ್ತಿಯು ಸ್ವಾತಂತ್ರ್ಯವಾಗಿ ತನ್ನ ಆತ್ಮಗೌರವವನ್ನು ಕಾಪಾಡಿಕೊಂಡು ವ್ಯಕ್ತಿತ್ವವನ್ನು ಉಳಿಸಿಕೊಂಡು ಸ್ವತಂತ್ರವಾಗಿ ಜೀವಿಸುವುದಕ್ಕೆ ಅವರು ಸಂವಿಧಾನದಲ್ಲಿ ಸ್ವಾತಂತ್ರ್ಯದ ಹಕ್ಕನ್ನು ಮನ್ನಿಸಿದರು. ಆದ್ರಿಂದ ಅಂತಹ ಮಹಾನ್ ಪುರುಷರಿಗೆ ನಾವೆಲ್ಲರೂ ಇವತ್ತು ನಮ್ಮ ನಮನಗಳನ್ನು ಸಲ್ಲಿಸುತ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತೇವೆ. ಜೈ ಡಾಕ್ಟರ್ BR Ambedkar ಮಹಾಪುರುಷನಿಗೆ.
ಮಾನ್ಯ ನಮ್ಮೂರಿನ ಗ್ರಾಮಸ್ಥರೇ, ಹಿರಿಯರೇ, ಕಿರಿಯರೇ, ಯುವಕರೇ, ವಿದ್ಯಾರ್ಥಿ ಬಳಗದವರೇ, ವಿದ್ಯಾರ್ಥಿ ಮಿತ್ರರೇ, ಗುರುಗಳೇ, ಎಲ್ಲರಿಗೂ ಬೆಳಗಿನ ನನ್ನ ನಮಸ್ಕಾರಗಳು. ಈ ದಿನ ಭಾರತದ ಭಾಗ್ಯವಿಧಾತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವವನ್ನು ಸಿದ್ದಘಟ್ಟ ಗ್ರಾಮದ ಪ್ರಜೆಗಳಾದ ನಾವು ಆಚರಿಸಿಕೊಳ್ಳುತ್ತಿದ್ದೇವೆ. ಈ ಸುದಿನ ಏಪ್ರಿಲ್ 14 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿದ ಒಂದು ದಿನವಾಗಿ ನಮ್ಮ ಭಾರತ ದೇಶನೇ ಅಲ್ಲದೆ ಪ್ರಪಂಚದಾದ್ಯಂತ ಸುಮಾರು 152 ರಾಷ್ಟ್ರಗಳಿಗಿಂತನೂ ಹೆಚ್ಚು ದೇಶಗಳಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಿ ಅನಾವರಣಗೊಳಿಸಿ ಜಯಂತಿಯನ್ನು ಆಚರಣೆ ಮಾಡುತ್ತಿದ್ದಾರೆ. ಸೊ ಅಂಬೇಡ್ಕರ್ ಅವರು ಏಪ್ರಿಲ್ 14, 1891ರಲ್ಲಿ ಮಹಾರಾಷ್ಟ್ರದ ಮಾವೋ ಎಂಬ ಕ್ಯಾಂಪಲ್ಲಿ ಶ್ರೀಮತಿ ರಮಾಬಾಯಿ ಶ್ರೀ ರಾಮ್ಜಿ ಸಕ್ಪಾಲ್ರವರ 14ನೇ ಸುಪುತ್ರರಾಗಿ ಜನಿಸಿದರು. ಇವರಿಗೆ ಚಿಕ್ಕಂದಿನಿಂದ ಸುಮಾರು ಬಾಲ್ಯದ ವಿದ್ಯಾಭ್ಯಾಸ ತುಂಬಾ ಕಷ್ಟಕರವಾಗಿತ್ತು. ಅವರ ನೊಂದು ಬೆಂದು ಸುಮಾರು ಸಮಾಜದಲ್ಲಿ ಕಷ್ಟಗಳನ್ನು ಅನುಭವಿಸಿ ಇದಕ್ಕೆಲ್ಲಕ್ಕೂ ಪರಿಹಾರ ಶಿಕ್ಷಣ ಒಂದೇ ಅಂತ ಕಂಡುಕೊಂಡ್ರು. ಸೊ ಇವರು ಬಾಲ್ಯದ ವಿದ್ಯಾಭ್ಯಾಸವನ್ನು ಅವರ ತವರೂರಲ್ಲಿ ಪೂರೈಸಿದರು. ಪ್ರೌಢ ಶಿಕ್ಷಣ, ಪದವಿಗಳನ್ನು ಮುಂಬೈ ಪ್ರಾಂತ್ಯದಲ್ಲಿ ಮುಂದುವರಿಸಿದರು. ಇವರು ಮೆಟ್ರಿಕ್ಯುಲೇಷನ್ ಮುಗಿಸಿಕೊಂಡು ತನ್ನ 17ನೇ ವಯಸ್ಸಿನಲ್ಲಿ ರಮಾಬಾಯಿ ಅವರನ್ನು ವಿವಾಹವಾಗುತ್ತಾರೆ. ಇವರು ವಿವಾಹವಾದ ನಂತರ ಇವರಿಗೆ ಹೆಚ್ಚು ಓದಿನ ಕಡೆ ಹಂಬಲ ಇರುತ್ತದೆ, ಆಸಕ್ತಿ ಇರುತ್ತದೆ, ಹಸಿವು ಇರುತ್ತದೆ. ಸೊ ಅದನ್ನು ನೀಗಿಸಲು ಛತ್ರಪತಿ ಸಾಹು ಮಹಾರಾಜರ ಹತ್ರ ಶಿಷ್ಯವೇತನ ಪಡೆದು ಅವರ ಸಹಾಯದೊಂದಿಗೆ ವಿದೇಶಗಳಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತೆರಳುತ್ತಾರೆ. ಅಲ್ಲಿ ವಿದ್ಯಾಭ್ಯಾಸ ಪಡೆದು ಅರ್ಥಶಾಸ್ತ್ರದಲ್ಲಿ PhD ಮಾಡಿ ಡಾಕ್ಟರೇಟ್ ಪದವಿ ಪಡೆದಂತಹ ಭಾರತೀಯ ಮೊದಲ ಮಹನೀಯರು. 164 ವಿಷಯಗಳಲ್ಲಿ ಪದವಿಗಳನ್ನು ಪಡೆದು ಪ್ರಪಂಚದಲ್ಲೇ ಮೊಟ್ಟ ಮೊದಲ ವ್ಯಕ್ತಿಯಾಗಿ ಇವರು ಪ್ರತಿಬಿಂಬಿಸ್ತಾರೆ. ಇವರನ್ನು ವರ್ಲ್ಡ್ ನಾಲೆಡ್ಜ್ ಸಿಂಬಲ್ ಅಂತ ಕೂಡ ಪ್ರತಿಬಿಂಬಿಸ್ತಾರೆ. ಇವರು ವಿಶ್ವಜ್ಞಾನಿ, ತತ್ವಜ್ಞಾನಿ ಆಗಿ ಭಾರತದ ಸಂವಿಧಾನಕ್ಕೆ ಹಗಲಿರುಳು ಶ್ರಮವಹಿಸಿ ಸುಭದ್ರವಾದ ಸಂವಿಧಾನವನ್ನು ನಮ್ಮ ಎಲ್ಲರಿಗೂ ಬರೆದುಕೊಟ್ಟಿದ್ದಾರೆ. ಇವರು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷ್ ಸರ್ಕಾರದಲ್ಲಿ ಕಾರ್ಮಿಕ ಸಚಿವರಾಗಿ 14 ಗಂಟೆ ಇದ್ದ ಕೆಲಸವನ್ನು 8 ಗಂಟೆಗೆ ಸೀಮಿತಗೊಳಿಸುವಲ್ಲಿ ಯಶಸ್ವಿ ಆಗ್ತಾರೆ. ಅದೇ ರೀತಿಯಾಗಿ ಎಲ್ಲರಿಗೂ ಓಟು ಹಕ್ಕನ್ನು ತಂದು ಕೊಡ್ತಾರೆ ಇವರು. ಅದೇ ರೀತಿಯಾಗಿ ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಮಂತ್ರಿಯಾಗಿ ಹಲವಾರು ಕಾನೂನುಗಳನ್ನು ತಂದು ಭಾರತ ದೇಶದ ಜನರಿಗೆ ಅನುಕೂಲ ವ್ಯವಸ್ಥೆ ಮಾಡಿಕೊಡ್ತಾರೆ. ಕಟ್ಟ ಕಡೆಯ ಪ್ರಜೆಯು ಸ್ವತಂತ್ರವಾಗಿ ಸಮಾನತೆಯಿಂದ ಭ್ರಾತೃತ್ವದಿಂದ ಬದುಕಲು ಮನುಷ್ಯರಿಗೆ ಅಲ್ಲದಿರನೆ ಕಾಡು ಪ್ರಾಣಿಗಳು ಸಹ ಸ್ವತಂತ್ರವನ್ನು ತಂದುಕೊಟ್ಟ ಮಾನವತಾವಾದಿ ಇವರು. ಅಂಬೇಡ್ಕರ್ ಅವರು ಪ್ರಪಂಚದಲ್ಲೇ ಅತ್ಯುನ್ನತ ಮೇಧಾವಿಯಾದರು. ಆಗಿನ ಕಾಲಕ್ಕೆ 9 ವಿಷಯಗಳಲ್ಲಿ ಪರಿಣಿತಿ ಪಡೆದಂತಹ ವ್ಯಕ್ತಿಯಾಗಿದ್ರು ಇವರು. ಇವರು ನಿರರ್ಗಳವಾಗಿ ಮಾತಾಡ್ತಿದ್ದ 9 ಭಾಷೆಗಳು, ಪ್ರಬುದ್ಧವಾಗಿ ಬರೀತಿದ್ದಕ್ಕಂಥ 9 ಭಾಷೆಗಳು ಅಂದಿನ ಅವರ ಒಂದು ಪ್ರತಿಭೆಯನ್ನು ಗುರುತಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಸಂವಿಧಾನ ಬರೆಯಲು ಅನುಕೂಲವಾಯಿತು. ಸಂವಿಧಾನ ಸಮಿತಿಯ ಕರಡು ಸಮಿತಿಯ ಅಧ್ಯಕ್ಷರಾಗಿ ಅವರ ಸಂವಿಧಾನವನ್ನು ಬರೆದು ನವೆಂಬರ್ 26ರಂದು ನಮ್ಗೆ ಎಲ್ಲರಿಗೂ ಅರ್ಪಣೆ ಮಾಡಿಕೊಟ್ರು. ಸೊ ಈ ಮಹಾನ್ವಾದಿಯ ದಿನಾಚರಣೆಯನ್ನು ನಾವೆಲ್ಲರೂ ವಿಜೃಂಭಣೆಯಿಂದ ಆಚರಿಸಬೇಕಾಗಿ ನಮ್ಮೆಲ್ಲರ ಒಂದು ಜವಾಬ್ದಾರಿಯಾಗಿರುತ್ತದೆ. ಸೊ ಅವರು ಮಹಾನ್ ಮಾನವತೆಯಾಗಿ ಸರ್ವ ಧರ್ಮಗಳ ನಾಯಕರಾಗಿ ಅವರು ಪ್ರತಿಬಿಂಬಿಸ್ತಾರೆ.
ಅವರ ಜಾತಿ, ಧರ್ಮ, ಭೇದ, ದೇಶ ಎಲ್ಲವನ್ನು ಮೀರಿದಂತಹ ಮಹಾನ್ ನಾಯಕರಾಗಿ ಇವತ್ತು ಪ್ರಚಲಿತದಲ್ಲಿ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಅವರೊಬ್ಬ ದೊಡ್ಡ ಶಕ್ತಿ. ಅವರು ಭೀಮ ಅಲ್ಲ, ಮಹಾನ್ ಶಕ್ತಿಯಾಗಿ ಹೊರಹೊಮ್ಮುತ್ತಿದ್ದಾರೆ. ಅವ್ರಿಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಾವು ನಮನಗಳು ತಿಳಿಸುತ್ತಾ, ಜೈ ಹಿಂದ್, ಜೈ ಅಂಬೇಡ್ಕರ್, ಜೈ ಭಾರತ್.